ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವು ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವು ಹೊಸತು ಹೊಸತು ತರುತ್ತಿದೆ. ಪ್ರಕೃತಿಯು ಹೊಸ ಚಿಗುರಿನ ಸೀರೆಯನ್ನ ಉಟ್ಟು ನಲಿಯುವ ಕಾಲವೇ ಚೈತ್ರ ಮಾಸ. ಈ ಚೈತ್ರ ಮಾಸದ ಮೊದಲ ದಿನವೇ ಯುಗಾದಿ. ಯುಗದ ಆದಿಯೇ ಯುಗಾದಿ, ಅಂದರೆ ವರ್ಷದ ಆರಂಭ. ಆದ್ದರಿಂದ ಈ ದಿನ ಎಲ್ಲ ಕಡೆ ಬ್ರಹ್ಮನಿಗೆ ಪೂಜೆ ನೆರವೇರಿಸುತ್ತಾರೆ. ಹಿಂದೂ ಪುರಾಣಗಳ ಪ್ರಕಾರ, ದಂತಕಥೆಗಳ ಪ್ರಕಾರ ಭಗವಾನ್ ಬ್ರಹ್ಮನು ಈ ದಿನದಂದು ವಿಶ್ವವನ್ನ ಸೃಷ್ಟಿಸಿದನು ಎಂದು ನಂಬಲಾಗಿದೆ.
ಸ್ನೇಹಿತರೆ,
ಚೈತ್ರ ಮಾಸದ ಮೊದಲನೇ ದಿನವೇ ಯುಗಾದಿ. ಹಿಂದೂಗಳಿಗೆ ಹೊಸ ವರ್ಷದ ಆರಂಭದ ದಿನ. ಯುಗಾದಿ ಎಂದರೆ ಯುಗದ ಆದಿ. ಯುಗಾದಿ ಎಂಬ ಪದ ಸಂಸ್ಕೃತದ ಯುಗ ಮತ್ತು ಆದಿ ಎಂಬ ಪದಗಳಿಂದ ಬಂದಿದೆ. ಯುಗಾದಿಯನ್ನ ಹಿಂದೂಗಳು ಸೃಷ್ಟಿಯ ಆರಂಭವೆಂದು, ಹೊಸ ವರ್ಷದ ಆರಂಭವೆಂದು ಆಚರಿಸುತ್ತಾರೆ. ಕರ್ನಾಟಕದ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರದಲ್ಲಿ ಚಾಂದ್ರಮಾನ ಯುಗಾದಿ, ಅಂದರೆ ಕೇರಳ ಹಾಗೂ ಕರ್ನಾಟಕದಲ್ಲಿ ಸೌರಮಾನ ಯುಗಾದಿ ಎಂಬುದಾಗಿ ಆಚರಿಸುತ್ತಾರೆ. ಇದನ್ನೇ ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ ಅಂತ ಹೇಳ್ತಾರೆ. ಬಾಗಿಲಿಗೆ ಮಾವಿನ ತೋರಣವನ್ನ ಕಟ್ಟಿ ಅದನ್ನ ಬೇವಿನ ಸೊಪ್ಪಿನಿಂದ ಅಲಂಕರಿಸಿ ಅಭ್ಯಂಗನ ಸ್ನಾನ ಮಾಡಿ ಹೊಸ ಬಟ್ಟೆ ತೊಟ್ಟು ಮನೆ ದೇವರ ಗುಡಿಗೆ ಭೇಟಿ ಕೊಟ್ಟು ಬೇವು ಬೆಲ್ಲ ತಿಂದು ಒಬ್ಬಟ್ಟು ಸಿಹಿ ತಿಂದು ಪಂಚಾಂಗ ಶ್ರವಣ ಮಾಡುವ ದಿನ ಈ ದಿನ.
ಸ್ನೇಹಿತರೆ,
ನಮ್ಮ ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ಭೂಮಿಯ ಮೇಲೆ ಒಂದು ವರ್ಷ ಬ್ರಹ್ಮದೇವನಿಗೆ ಒಂದು ದಿನದ ಲೆಕ್ಕ. ಬನ್ನಿ ಸ್ನೇಹಿತರೆ, ಯುಗಾದಿ ದಿನದ ಇಂದಿನ ಪೌರಾಣಿಕ ಕಥೆಯನ್ನ ತಿಳಿದುಕೊಳ್ಳೋಣ. ಹಿಂದೆ ಪೌರಾಣಿಕ ಕಥೆಯ ಪ್ರಕಾರ ಒಂದಾನೊಂದು ಕಾಲದಲ್ಲಿ ಈ ರಾಕ್ಷಸನು ಬ್ರಹ್ಮದೇವನ ವೇದಗಳನ್ನ ಕದ್ದು ಸಮುದ್ರದಲ್ಲಿ ಬಚ್ಚಿಡ್ತಾನಂತೆ.
ಸಂಭವ ಬಕಾಸುರನೆಂಬ ರಾಕ್ಷಸನಿರ್ತಾನೆ.
ಆ ಸಂದರ್ಭದಲ್ಲಿ ಭಗವಾನ್ ವಿಷ್ಣುವು ವೇದಗಳನ್ನ ತರಲು ಮತ್ಸ್ಯ ರೂಪವನ್ನ ಧರಿಸಿ ಸಮುದ್ರದ ಕೆಳಗೆ ಅಡಗಿದ್ದಂತಹ ದೈತ್ಯಕಾರದ ರಾಕ್ಷಸನನ್ನ ಕೊಂದು ಅವನ ವಿರುದ್ಧ ಹೋರಾಡಿ ವೇದಗಳನ್ನ ಹಿಂದಿರುಗಿ ತರ್ತಾನಂತೆ. ಆ ರಾಕ್ಷಸನನ್ನ ತನ್ನ ಚಕ್ರದಿಂದ ಕೊಂದನು ಮತ್ತು ವೇದಗಳನ್ನ ಹಿಂದಕ್ಕೆ ತೆಗೆದುಕೊಂಡು ಬಂದಂತಹ ದಿನವೇ ಈ ಒಂದು ಚೈತ್ರ ಮಾಸದ ಮೊದಲ ದಿನ ಎಂಬುದಾಗಿ ಹೇಳ್ತಾರೆ. ಆ ದಿನದಂದು ಸಂಭವಿಸಿದ ಈ ಘಟನೆಯನ್ನ ಆಚರಿಸಲು ಯುಗಾದಿ ಹಬ್ಬವನ್ನ ಆಚರಿಸಿಕೊಂಡು ಬರುತ್ತಿದ್ದಾರೆ ಎನ್ನುವಂತಹ ಪೌರಾಣಿಕ ಹಿನ್ನೆಲೆ ಕೂಡ ಇದೆ.
ಇನ್ನು ಅನಾದಿ ಕಾಲದಿಂದ
ಯುಗಾದಿ ಹಬ್ಬಕ್ಕೆ. ಸಹಸ್ರಾರು ವರ್ಷಗಳಿಂದ ಯುಗಾದಿ ಹಬ್ಬವನ್ನ ನಾವು ಹೇಗೆ ಆಚರಿಸಿಕೊಂಡು ಬರುತ್ತಿದ್ದೇವೆ, ನಮ್ಮ ಪೂರ್ವಿಕರು ಹೇಗೆ ಈ ಹಬ್ಬವನ್ನ ಆಚರಿಸಿಕೊಂಡು ಬರುತ್ತಿದ್ದಾರೆ ಅಂತ ನೋಡೋದಾದ್ರೆ, ಚೈತ್ರ ಮಾಸದ ಮೊದಲನೇ ದಿನವಾದ ಈ ಯುಗಾದಿ ಹಬ್ಬದ ದಿನ ಬೆಳಗಿನ ಜಾವದಲ್ಲಿ ಕಡಲೆ ಹಿಟ್ಟನ್ನ ಮತ್ತು ಎಣ್ಣೆಯನ್ನ ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡಿ ನಂತರ ಹೊಸ ಬಟ್ಟೆಗಳನ್ನ ಧರಿಸುವ ಮೂಲಕ ಶುಭ ದಿನವನ್ನ ಆರಂಭ ಮಾಡ್ತಾರೆ. ಕಾರ್ತಿಕೇಯ ಮತ್ತು ಗಣೇಶನನ್ನ ಮೆಚ್ಚಿಸಲು ಮನೆಗಳ ಪ್ರವೇಶ ದ್ವಾರವನ್ನ ಅಲಂಕರಿಸಲು ಮಾವಿನ ಎಲೆಗಳನ್ನ ಬಳಸ್ತಾರೆ. ಈ ಇಬ್ಬರೂ ಭಗವಂತರು ಮಾವಿನ ಹಣ್ಣನ್ನ ಇಷ್ಟಪಡ್ತಾರೆ ಎಂದು ನಂಬಲಾಗಿದೆ. ಇದರಿಂದ ದೇವರಿಗೆ ಅವರಿಗೆ ಸಮೃದ್ಧಿ ಮತ್ತು ಯೋಗಕ್ಷೇಮವನ್ನ ನೀಡುತ್ತಾನೆ ಕೂಡ ಎನ್ನುವಂತಹ ನಂಬಿಕೆ.
ಕೂಡ ಇದೆ.
ಹೊಸ ಮಾವಿನ ಎಲೆಗಳು ಬಾಗಿಲಿಗೆ ಉತ್ತಮ ಇಳುವರಿಯನ್ನ ಸಂಕೇತಿಸುತ್ತವೆ. ಯುಗಾದಿಯಂದು ಜನರು ತಮ್ಮ ಮನೆ ಮತ್ತು ಸುತ್ತಮುತ್ತಲಿನ ಪರಿಸರವನ್ನ ಹಸುವಿನ ಸಗಣಿಯಿಂದ ಶುದ್ಧೀಕರಿಸುತ್ತಾರೆ. ಇದನ್ನ ಹಿಂದೂ ಪದ್ಧತಿಗಳ ಪ್ರಕಾರ ಶುಭವೆಂದು ಪರಿಗಣಿಸಲಾಗುತ್ತೆ. ಮನೆಗಳ ಹೊರಗೆ ರಂಗೋಲಿಗಳನ್ನ ಅಂದ್ರೆ ಸ್ವಸ್ತಿಕ್ ಚಿಹ್ನೆ ಹಾಕುವುದು ಯುಗಾದಿ ಹಬ್ಬದ ಪ್ರಮುಖ ಮತ್ತು ಮಹತ್ವದ ಚಟುವಟಿಕೆಗಳಲ್ಲಿ ಒಂದಾಗಿದೆ. ಸ್ನಾನದ ಸಮಯದಲ್ಲಿ ಕೈಯಲ್ಲಿ ಶ್ರೀಗಂಧ, ಅಕ್ಷತೆ, ಹೂವುಗಳು ಮತ್ತು ನೀರನ್ನ ತೆಗೆದುಕೊಂಡು ಬ್ರಹ್ಮದೇವನ ಮಂತ್ರವನ್ನ ಪಠಿಸುತ್ತಾ ಬ್ರಹ್ಮದೇವನ ಪೂಜೆಯನ್ನ ಮಾಡುತ್ತಾರೆ. ವಿಶೇಷ ಪಾನೀಯ ಪಚಡಿ ತಯಾರಿಸುವುದು ಸಹ ವಾಡಿಕೆ ಇದೆ. ಈ ಪಚಡಿ ಎಂಬ ಈ ಪಾನೀಯವನ್ನ ಹೊಸ ಹುಣಸೆ ಹಣ್ಣು, ಮಾವು, ತೆಂಗಿನಕಾಯಿ, ಬೇವಿನ ಹೂವುಗಳು, ಬೆಲ್ಲದಂತಹ ವಸ್ತುಗಳನ್ನ ಬೆರೆಸಿ ಮಡಿಕೆಯಲ್ಲಿ ತಯಾರಿಸ್ತಾರೆ. ಈ ಪಾನೀಯವನ್ನ ಕುಟುಂಬದ ಸದಸ್ಯರು ಕುಡಿಯುವುದು ಮಾತ್ರವಲ್ಲದೆ ಎಲ್ಲರಿಗೂ ಕೂಡ ಹಂಚುತ್ತಾರೆ. ಈ ದಿನ ನಾವು ಬ್ರಹ್ಮದೇವನ ಬದಲು ತಮ್ಮ ತಮ್ಮ ಮನೆಯ ದೇವರನ್ನ ಪೂಜಿಸುವುದು ಕೂಡ ಉತ್ತಮ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಯುಗಾದಿ ಹಬ್ಬದಲ್ಲಿ ಜನರು ಸಾಹಿತ್ಯಿಕ ಚರ್ಚೆಗಳಲ್ಲಿ ಭಾಗವಹಿಸ್ತಾರೆ. ಹಾಗೇನೆ ತಮ್ಮನ್ನ ತಾವು ತೊಡಗಿಸಿಕೊಳ್ಳುತ್ತಾರೆ. ಕವಿತೆಗಳನ್ನು ಕೂಡ ಓದುವಂತಹದ್ದು ಈ ಒಂದು ಹಬ್ಬದ ವಿಶೇಷತೆ ಕೂಡ ಆಗಿದೆ.
ಇದಾಗಿದೆ ಸ್ನೇಹಿತರೆ, ಯುಗಾದಿ ಹಬ್ಬದ ವಿಶೇಷ ವಿಡಿಯೋ. ಯುಗಾದಿ ಹಬ್ಬವನ್ನು ಏತಕ್ಕಾಗಿ ಆಚರಣೆ ಮಾಡುತ್ತಾರೆ, ಹೇಗೆ ಆಚರಣೆ ಮಾಡುತ್ತಾರೆ, ಯುಗಾದಿ ಹಬ್ಬದ ಪೌರಾಣಿಕ ಹಿನ್ನೆಲೆ ಏನು ಎಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಂಡಿದ್ದೇವೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.